ವಾವ್, ಜಯ ಆಂಟಿನೂ ಗಿಣಿರಾಜಣ್ಣ ನೋಡು. ಯಪ್ಪ ದೇವ್ರು, ಎಷ್ಟು ಚೆನ್ನಾಗಿದ್ದಾರೆ. ಯಪ್ಪ, ಇಲ್ಲುಡು ಫ್ಲೈಟಲ್ಲೆಲ್ಲ ಹೋಗ್ತಾ ಇದ್ದಾರೆ, ಏರೋಪ್ಲೇನಲ್ಲಿ ಹೋಗ್ತಾ ಇದ್ದಾರೆ. ಯಾರೇ? ಅಮ್ಮ ಅಮ್ಮ ಬಾಯಿಲಿ ಬಾಯಿಲಿ, ಅಮ್ಮ ಬಾಯಿಲಿ, ಎಲ್ಲನ ಫೇಸ್ಬುಕ್ಕಿಗೂ ಇನ್ಸ್ಟಾಗ್ರಾಮ್ಗೂ ಎಲ್ಲನ ಇಲ್ಲಿ ನೋಡಿಲಿ, ಜಯಂಟಿ ಫೋಟೋಗಳನ್ನ ಅಪ್ಲೋಡ್ ಮಾಡಿಬಿಟ್ಟೈತಿ. ಹ್ಞೂ, ಫೋಟೋಗಳು ಹಾಕೈತಿ. ಯಪ್ಪ, ಗೋವಾಕ್ಕೆ ಹೋಗಿ ಹೆಂಗ ಇದಾರೆ ನೋಡು. ಅಪ್ಪ, ಬೂಟ್ಸ್ ಹಾಕ್ಕೊಂಡು ಕನ್ನಡಕ ಹಾಕ್ಕೊಂಡು ಹೆಂಗ ಇದಾರೆ ನೋಡ್ ಬಾಯ್ ಅಮ್ಮ. ಏ ಅಮ್ಮನಿ, ಉಂಕಣೆ ಹೋದ್ರು ಅಲ್ಲೇ ಹೋಗ್ಯವ್ರೇನೆಲ್ಲ ಫೋಟೋ ಹಾಕ್ಯವಳ ಅಲೇನಿ ನೋಡಮ್ಮ. ಫೋಟೋ ಹಾಕೋದೆಲ್ಲ ಕಲ್ತಾಳೆ ಮರಗಿತ್ತಿ. ಕಣೆ ಕಣೆ, ಹ್ಞೂ, ಗಿಣಿರಾಜ್ ಪ್ಯಾಂಟ್ ಹಾಕ್ಯಣವ್ನಿ, ಬೂಟ್ಸ್ ಹಾಕ್ಯಣವ್ನಿ. ಒಬ್ಬ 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 ನೋಡೆ ತಾಯಿ, ಹಂಗೇನಿ ಎಲ್ಲೆಲ್ಗ ಹೋಗ್ಬಿಟ್ರಪ್ಪ. ದೊಡ್ಡ ಬೋಲು ದೊಡ್ಡ ದೊಡ್ಡ ಇದಕ್ಕೆ. ಏ ಹೋಗು, ಇವ್ರ ಥರ ಇರ್ಬೇಕಪ್ಪ. ಹ್ಞೂ ನೋಡಮ್ಮ, ಇವ ಆಂಟಿ ಇಂಥ ವಯಸ್ಸಿನಾಗೂ ಹೆಂಗೈತೆ. ಯಪ್ಪ, ಇವ ಆಂಟಿ ನಂಗೆ ಇರ್ಬೇಕು ಹೇಳಮ್ಮ. ನೋಡು, ಎಲ್ಲೆಲ್ಲೋ ಸುತ್ತಾಡ್ಕೊಂಬರಕ್ಕೆ ಹೆಂಗೆ ಹೋಗ್ತೈತೆ. ಅಯ್ಯಪ್ಪ, ಇವ ಆಂಟಿನೇ ಗ್ರೇಟ್ ಕಣಮ್ಮ. ನಿಜವಾಗ್ಲೂ ಇವ ಆಂಟಿನೇ ತುಂಬ ಗ್ರೇಟು. ಯಾಕೆ ತಾಯಿ ಮಂತಕ್ಕ ಹಂಗೆ ನೋಡ್ತಾ ಇದ್ರ ನೀನು? ನಿನ್ನ ಮಗಳು ಫೋನ್ನಾಗಿ ಇಣ್ಕಿಣ್ಕ್ ನೋಡ್ತೀಯಲ್ಲ ತಾಯಿ, ಯಾಕೆ ನಗ್ತೀಯ? ಯಾಕೆ ಹಂಗೆ ನೋಡ್ತೀರಾ? ಇಲ್ಲ ಮಕ್ಕ, ಬಾಯಿಲಿ ಬಾಯಿಲಿ ನೋಡು, ಜಕ್ಕೈ ಫೋಟೋ ಹಾಕ್ಯವಳೆ. ಹ್ಮ್ ಗೋವಾಗ ಹೋಗ್ಯವ್ರಲ್ಲ ನೋಡಿ, ಏರೋಪ್ಲೇನ್ನಾಗೆಲ್ಲ ಹೋಗ್ಯವ್ರೆಲ್ಲ, ಫೋಟೋ ವೀಡಿಯೋ ಎಲ್ಲ ಹಾಕ್ಯವಳು ನೋಡಲ್ಲಿ ನೋಡಲ್ಲಿ. ಎಲ್ಲೆ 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 ಅಮ್ಮಣಿ, ಎಲ್ಲೆ? ಹ್ಞೂ, ಕಾಣಲ್ಲ. ಆ, ಬಾ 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 ಬಾ. ನೋಡೆ ತಾಯಿ, ನಮ್ಮ ಜಯ್ಯ ಕೈನ. ರಾಮ ರಾಮ ರಾಮ, ಗಿಣಿರಾಜನ್ ನೋಡೆ ತಾಯಿ. ಅಬ್ಬಬ್ಬ, ಪ್ಯಾಂಟು, ಕನ್ನಡಕ, ಬೂಟ್ಸು. ಅಬ್ಬಾ ಬಾ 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 ಬಾ. ಏ ಬಿಡು. ಹ್ಞೂ, ಇವ್ರು ಹಂಗಿರ್ಬೇಕಮ್ಮ ನೋಡುವ. ಕೊನೆಗೆ ಹೋಗೇ ಬಿಟ್ಲಲ್ಲ ಗೋವಾಕಿ. ಅಲ್ಲೇ ಹೋಗ್ಯವಳೇನಮ್ಮ ಅಲ್ಲೇ. ಹ್ಞೂ, ಗೋವಾ ಅಂತ ಹಾಕೈತಿ. ಹ್ಞೂ, ಗೋವಾ ಅಂತ ಹೇಳಿ ಎಲ್ಲ ಮೈಕ್ನಾಗ ಹೇಳುತ್ತೆ. ಮೈಕ್ನಾಗೆಲ್ಲ ಹೇಳೋದು ಕಲ್ತೈತಿ ಇವಾಗ. ಅದಕ್ಕೆ ಟೈಪ್ ಮಾಡೋಕ್ಕೆಲ್ಲ ಬರಲ್ಲ. ಹ್ಞೂ, ಹಿಂಗೆಲ್ಲನ ಸ್ಪೆಲ್ಲಿಂಗ್ಗಳೆಲ್ಲನ ಟೈಪ್ ಮಾಡೋಕೆ ಬರಲ್ಲ. ಮೈಕ್ನಾಗ ಹೇಳುತ್ತೆ, ಮೈಕ್ನಾಗೆಲ್ಲ ಹಾಕುತ್ತೆ. ಹ್ಞೂ, ಟುಡೇ ಗೋಯಿಂಗ್ ಟು ಗೋವಾ ಅಂತ ಹಾಕೈತಿ. ಹೌದೇನು? ಅಬ್ಬಬ್ಬ, ನೋಡಿ ತಾಯಿ. ಅಯ್ಯೋ, ನಾವಳ ಮುಂದೆ ಯಾತ್ಕೋ ಅಲ್ಲ ಕಣಿ ಅಮ್ಮಣಿ. ಅಯ್ಯೋ ಯಪ್ಪ, ನೋಡು, ಹುಡುಗಿಯರೆಲ್ಲ ಯಾತ್ಕೊಲ್ಲ ಅವಳ ಮುಂದೆ. ಏ ಬಿಡು, ನೀವು ಶಶಿ ಕೆಸಿಬೇಕು ಎಲ್ಲಾನ. ಹ್ಞೂ, ನೋಡ್ತಾಯಿ ಹಂಗ ಹಾಕ್ಯವಳೆ. ಯಾಕೆ ಲೋಸ್ ಮಕ್ಕ ಹಂಗೆ ನೋಡ್ತೀರಿ ನೀನು? ಮುಂದೆ ಕೆಲಸ ಫೋನ್ ನೋಡ್ತಾ ಇದ್ದೀರಿ ಎಣ್ಕಿಣ್ಕಿ. ಓಯ್ ಬಾಯಿಲಿ, ಗಿಣಿರಾಜನು ಜಯ ಕೈನು ನೋಡ್ ಬಾಯಿಲಿ. ರಾಮ ದೇವ್ರಿ. ಹ್ಞೂ, ನೋಡ್ಬ ನೋಡ್ಬ. ಹ್ಞೂ ಕಾಣಲ್ಲ. ಅಬ್ಬಬ್ಬ, ಹೆಂಗೈದಾರ್ ತಾಯಿ. ಅಯ್ಯಪ್ಪ, ಪ್ಯಾಂಟ್ ಹಾಕ್ಕೊಂಡು. ಅಬ್ಬಬ್ಬ, ನೋಡಮ್ಮ, ಏರೋಪ್ಲೇನ್ ಹೋಗಿ ಬಿಟ್ರಲ್ಲೇ ಕೊನೆಗೆ. ಅಲ್ಲಿ ಗೊತ್ತಿಲ್ದರ್ತ ಯೋಟ್ ಬಿಲ್ಡಪ್ ಕೊಟ್ಟಿರ್ತಾಳ. ಹ್ಮ್ ಯಾರನ ಸಿಕ್ಕಬಿಟ್ರೆ ಸರಿಯಾಗಿ ಕೊಡ್ತಾಳ ಬಿಲ್ಡಪ್. ಹ್ಮ್ ಏಳತಿ ಬತ್ತಾಳ ಮೇಲೆ ಕೇಳಲ್ಲ ಅಂದ್ರಿ ಅಲ್ವಿ? ಯಾವ ಬತ್ತಾಳ ಪೂರಕ್ಕೆ ಮಂಗ ಐತ್ ನಮ್ಗಂತನು. ಏ ಬತ್ತಾಳೆ, ಊರಕ್ ಬರ್ದಾಗ ಮಂದಿರ್ತಾಳೆ ಇಲ್ಲ ಸ್ಮಕ್ಕ ನೋಡೆ. ಹ್ಮ್ ಬತ್ತಾಳೆ. ನೋಡಿ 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 ಯಪ್ಪ. ಅಗಳೇ ಚಿನ್ನಮ್ಮ ಬಂದ್ಲು. ಅಗಳೇ ಚಿನ್ನಮ್ಮ ಬರ್ತಾ ಇದ್ದಾಳೆ. ಉಸ್ಮಕ್ಕ, ಅವಳಿಗೂ ಕರ್ ತೋರ್ಸು. ಚಿನ್ನಮ್ಮ, ಏಯ್ ಬಾಯಿಲಿ ಬಾಯಿಲಿ. ಏನಕ್ಕ? ಓಯ್ ಬಾಯಿಲಿ. ಹ್ಞೂ, ನಿನ್ ಗಂಡನೂ ಜಯಮ್ಮ ಫೋಟೋ ಹಾಕ್ಯವ್ರೆ. ಹ್ಞೂ, ಗೋವಾಕ್ಕೆ ಹೋಗ್ಯವ್ರ ಆಲೇನಿ. ನನ್ನ ಫೋನ್ನ ಬಂದಿಲ್ವಲ್ಲ? ಹಾಂ, ಎಲ್ಲ ಫೇಸ್ಬುಕ್ನಾಗ ಹಾಕ್ಯವಳೇನು? ನನ್ನ ಫೋನ್ ಇನ್ನೂ ಬಂದಿಲ್ಲಮ್ಮ. ನನ್ನ ಫೋನಾಗೆ ಪ್ರಿಂಟ್ ಆಗಿಲ್ಲ ಅವಳು, ಅದಕ್ಕೆ ಬಂದಿಲ್ಲ. ಪ್ರಿಂಟ್ ಮಾಡ್ಕೆ ಹಂಗಾದ್ರೆ ಬತ್ತಾವಿ. ಏ ಅಲ್ಲಿ ನಮ್ದು ಹಳೆ ಮನೆಯಾಗೆ ಅಲ್ಲೇ ಕ್ಲೀನ್ ಮಾಡ್ಕೊಂಡು ಒಯ್ದೀನಿ. ಹ್ಞೂ, ಚಾರ್ಜಿಗೆ ಇಕ್ ಬಂದೆ. ಚಾರ್ಜರ್ ಎಲ್ಲ ತಗೊಂಬಂದಿದ್ದೆ, ಅಲ್ಲೇ ಇಕ್ ಬಂದಿದ್ದೆ ಹಳೆ ಮನೆಯಾಗೆ. ಹ್ಞೂ, ಚಾರ್ಜಿಗೆ ಇಕ್ಕಿ ಬಂದಿದ್ದೀನಿ. ಏನಂತ ಐತೆ ಹೇಳ ಹೆಸರು?
ಜಯ ಗಿಣಿ ಬಂಗಾರ ಅಂತ ಐತೆ. ಹ್ಞೂ, ಗಿಣಿ ಬಂಗಾರ ಅಂದರೆ ಗಿಣಿರಾಜ ಅಂತ. ಹ್ಞೂ, ಅದು ಸ್ಟೈಲಾಗಿ ಗಿಣಿ ಬಂಗಾರ ಅಂತ ಇಕ್ಕೊಂಡಿರೋದು. ಅಬ್ಬಬ್ಬಬ್ಬ, ಅಂತ ಹೆಸರು ಬೇರೆ ಇಕ್ಕವಳೇನು? ಅಯ್ಯೋ ದೇವ್ರಿ ನೋಡೆ ತಾಯಿ. ಹ್ಞೂ, ಜಯ ಗಿಣಿ ಬಂಗಾರ, ಗಿಣಿ ಬಂಗಾರ ಅಂದರೆ ಗಿಣಿರಾಜ ಅಂತ. ಓ, ಭಾರಿ ಇದ್ದಾಳೆ. ಹ್ಞೂ, ಕೊನೆ ಹೋಗೇ ಬಿಟ್ಲು. ನಾನು ಎಷ್ಟು ತಡದ್ರೂ ಹೋಗ್ಬಿಟ್ಲಲ್ಲ. ಓ, ಬೋಲಿದ್ದು ಮಾಡ್ತಾಳ ಲಸ್ಮಕಯ್ಯ ಅವಳು. ನೋಡಿ ಹೆಂಗ ಫೋಟೋ ಹಾಕ್ಯವ್ರು, ಹೆಂಗೆ ಹಾಕ್ಯವ್ರು ನೋಡು. ಅಯ್ಯಪ್ಪ ದೇವ್ರಿ ನೋಡಮ್ಮ ಅಂದ್ಕೊಂಡಿದ್ದು ಸಾಧಿಸ್ಬಿಟ್ರು, ಕೊನೆ ಬಿಡಲಿಲ್ಲ. ನಾನು ಇರ್ಲಿಲ್ವಲ್ಲ, ಅದಕ್ಕೆ ಕುಣಿತಿದ್ಲು. ತಡಿ, ಬಂದ್ಮೇಲೆ ನಾನೇನು ಬಿಡಲ್ಲ ಕಣಕ್ಕ. ಹ್ಞೂ, ಬಿಡಲ್ಲ. ನಮ್ಮ ಅಯ್ಯಪ್ಪ ಅವಳನ್ನ ಬಿಟ್ಟು ಬರಬೇಕು, ಹಂಗೆ ಮಾಡ್ತೀನಿ. ಓ, ಏನೋ ತಿಳ್ಕೊಬಿಟ್ಟವಳೆ. ನೀ ಮತ್ತೇನೋ ಸುಮ್ಮನಿರ್ಲಿಲ್ಲ. ಹ್ಞೂ, ನಿನ್ನ ಹಿಡ್ಕೊಂಡು ಒದ್ಬಿಟ್ಲು ಇವಳನ್ನ. ಮತ್ತೇನು ಕಡಿಕಿನ ಮತ್ತೆ ಸುಮ್ಮನಿದ್ದಿದ್ರೆ ಹೆಂಗ ಮಾಡ್ತಿದ್ದೆ. ಬರಬೇಡ ಅಂದ್ಲು ಅವ್ರ ಮನೆಯಕ್ಕೆ, ಅವ್ರು ಇರೋ ಮನೆಯಕ್ಕೆ ಬರಬೇಡ ಅಂದ್ಲು. ಅದಕ್ಕೆ ನಾನು ಇಲ್ಲಿ ಇಲ್ಲ ಹಳೆ ಮಂತಾಗೆ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಐದ್ನಿ. ನನ್ನ ಸಾಮಾನುಗಳೆಲ್ಲ ಇದ್ದಾವೆ, ಹೋಗಿ ತಕೊಂಬತ್ನಿ ಪಾತ್ರೆ ಸಾಮಾನುಗಳೆಲ್ಲ. ಪಾತ್ರೆ ಸಾಮಾನುಗಳೆಲ್ಲ ತಕೊಂಬಂದು ಇಲ್ಲೇ ಇರ್ತೀನಿ. ಹ್ಞೂ, ನೋಡೋಣ. ಓ, ನಾ ಅವಳು ಹೆಂಗಿರ, ಅವಳು ಹೆಂಗಿರ್ತಾಳೆ, ನಾನು ಹೆಂಗಿರ್ತೀನಿ ಅಂತ. ನಾನು ತಕ್ಕೊತಾನ ಏನು ಅವಳು ತಕ್ಕೋಗ್ತಾಳ ನೋಡೋಣ. ಹ್ಞೂ, ನಾನು ನೋಡು ಬರ್ಬೇಕು ಇಲ್ಲಿ. ನಮ್ಮ ಅಯ್ಯಪ್ಪ ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ಅನ್ಬೇಕು, ಹಂಗೆ ಮಾಡ್ತೀನಿ. ಏ, ಏನೇ ಅಂದ್ರೆ ಅವ್ರಿಬ್ರನ್ನ ದೂರ ಮಾಡೋಕ್ಕಾಗಲ್ಲ ಬಿಡು. ಹ್ಞೂ, ಅವ್ರ ಆಲೆ ಬೋಲು ಇದ್ರಾಗ ಇದ್ದಾರೆ. ನೀವು ಒಬ್ರಿಗೊಬ್ರು ಬಿಟ್ಟಿರೋದಿಲ್ಲ ಅವ್ರು. ಎಂಥ ಸಂದರ್ಭದಾಗೂ ಅವ್ರು ಹೆಂಗ ಇದ್ದಾರೆ ಗೊತ್ತೇ? ನಾನು ಬಿಡಲ್ಲ. ಹ್ಞೂ, ನನಗೆ ಗೊತ್ತೈತಿ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತೇಳಿ. ಸುತ್ತಾಡ್ಲಿ ಸುತ್ತಾಡ್ಲಿ. ಹ್ಞೂ, ಸುತ್ತಾಡೋದೆಲ್ಲ ಒಳ್ಳೇದ್ಕೇನೆ, ಸುತ್ತಾಡ್ಕೊಂಬರ್ಲಿ. ಐದಾವೆ. ಸೊ ನಾಚಿಕೆ ಆಗಲ್ವ ಅವಳಿಗೆ? ಹ್ಞೂ, ಅವಳಿಗೆ ವಯಸ್ಸಾಗೈತೆ, ನಾನು ಇನ್ನೂ ಹುಡುಗಿ ಥರ ಇದ್ದೀನಿ. ಹ್ಞೂ, ಮೊಮ್ಮಕ್ಕಳಾಗೆ ಮೊಮ್ಮಕ್ಕಳಾಗೋ ವಯಸ್ಸಿನಾಗೆ ಇವಾಗ ಏನು ಬೇಕು ಅಂತಳಿಗೆ. ಥೂ, ಅವಳಿಗೆ ಮಾನ ಮರ್ಯಾದಿನೇ ಇಲ್ಲ ಅವಳಿಗೆ. ಅಯ್ಯೋ, ನಾವಂಗಂತೀವಳ ಯಾತು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಮೊಮ್ಮಕ್ಕಳನಾಗಲಿ ಏನನಾಗಲಿ ಯಾತು ಹೆಂಗನಾಗಲಿ ಅವಳು ಯಾತು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಏ ನಾವು ಚೆನ್ನಾಗಿರ್ಬೇಕು ಅಂತಾಳೆ ಹೊರ್ತನು ಅಷ್ಟೇ. ನೀನೇನು ತಲೆ ಕೆಡಿಸ್ಕೊಂಬಲ್ಲ. ನೋಡು ಹೆಂಗೆ ಫೋಟೋ ತಕ್ಕೊಂಡಿರೋದು ನೋಡ್ತಾ, ಈ ಕನ್ನಡಕ ಇಕ್ಕೊಂಡು ಬೂಟ್ಸ್ ಹಾಕ್ಕೊಂಡು ಬಟ್ಟೆ ಎಂಥವು ಇಕ್ಕೊಂಡಿರೋದು ನೋಡಿ. ಗಿಣಿರಾಜ್ ಎಂದೆಂದೂ ಬಟ್ಟೆ ಇಕ್ಕೊಂಡನಲ್ಲ, ಏನಿಲ್ಲ. ಹೆಂಗೆ ಇದು ಮಾಡುತ್ತೆ? ಬಾ ಭಾರಿ ಐತೆ. ಅಯ್ಯೋ, ನೀನು ಅಷ್ಟು ಸುಲಭ ಅಲ್ಲ. ಅಲ್ಲ ನೋಡಿ, ನಮ್ಮೂರಾಗ ಯಾರನ ಹೋಗ್ಯವ ಇಲ್ವ ಗೊತ್ತಿಲ್ಲ ಏರೋಪ್ಲೇನ್ನಾಗೆ. ನನಗಂತೂ ನಮ್ಮೂರಾಗ ಹೋಗಿರೋರ್ನ ಯಾರನ್ನೂ ಕೇಳಿಲ್ಲಮ್ಮ. ನಮ್ಗೆ ಜೈಕವಿ ಒಬ್ಳೆ ಹೋಗಿರೋದು ಅನ್ಸುತ್ತೆ ಏರೋಪ್ಲೇನಾಗೇನೋ ಹೋಗಿರೋಳು, ಅವಳ ಒಬ್ಳೆ ಅನ್ನಿಸ್ತೈತಿ. ಹ್ಞೂ, ಯಾರು ಹೋಗ್ಯವ್ರ ಬಿಟ್ಟವ್ರು ಗೊತ್ತೇ ಇಲ್ಲ. ಹ್ಞೂ, ನೋಡಂಗೆ ಏರೋಪ್ಲೇನಾಗ ಹೋಗ್ಬಿಟ್ಲಲ್ಲ. ಏ ಬಿಡು. ಹ್ಞೂ, ಅವಳೇ ಗ್ರೇಟು. ಹ್ಞೂ, ಅವಳದೇಂಗೆ ಗ್ರೇಟ್ ಆಗ್ತಾಳಕ್ಕ? ನನ್ನ ಗಂಡನ ಕರ್ಕೊಂಡು ಹೋಗಿರೋಳ ಅವಳು. ಹ್ಞೂ, ಬಾ ಬರ್ಲಿ, ನಾನು ಬಂದಾಗ ಮಾತಾಡ್ತೀನಿ, ಈಗ ಮಾತಾಡಲ್ಲ. ಹಾಂ, ಸುಮ್ಮ ಸುಮ್ಮನೆ ಮಾತಾಡಿರೋದಕ್ಕೊಂದು ಇದಿರಲ್ಲ, ಬಂದಾಗ ಮಾತಾಡ್ತೀನಿ. ಏನು ಮಾಡಿರೋ ಅಮಣಿ ಎಲ್ಲಡು ಅವರಿಬ್ರನ್ನಂತೂ ಅವಳಂತ ಇಲ್ಲಡು ಇಡೀ ಊರೇ ಬಂದು ಹೇಳಿರು ಕೇಳೋ ಅಂತ ಮನಸ್ತಿಯಲ್ಲ. ಯಾರು ಹೇಳಿರು ಕೇಳಲ್ಲ ಅವಳು. ಹ್ಞೂ, ಅವಳು ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ. ಯಾರು ಬಂದು ಹೇಳಿರು ನಾನೇನು ಕೇಳಲ್ಲ ಅಂತಾಳೆ ಅವಳು. ಯಾರಿಗೂ ಹೆದ್ರಿಕೆ ಮಲ್ಲವು. ಹ್ಞೂ, ಸುಮ್ಕಿರು, ಯಾಕೆ ತಲೆ ಕೆಡಿಸ್ಬೇಕು ಹೋಗಿ ಸುಮ್ಮ ಮಾಡ್ಕೊಂಡು ಉಣ್ಕೊಂಡು ಸುಮ್ಮನೆ ಚೆನ್ನಾಗಿರೋದು ಕಲಿ. ಹ್ಞೂ, ಬಂದಿದ್ಯಾ ನೀನು ಅವಾಗ ಬಿಟ್ಟು ಹೋಗ್ಬಾರ್ದಾಗಿತ್ತು, ಬಿಟ್ಟೋಗಿದ್ದು ನಿಂದೆ ತಪ್ಪು. ಹ್ಞೂ, ಮತ್ತೆ ಬಿಟ್ಟು ಹೋಗ್ಬಾರ್ದಾಗಿತ್ತು ನೀನು. ಹ್ಞೂ, ನೋಡಿ ಇವತ್ತು ಅವ್ರು ಹೆಂಗೈದಾರೆ ಇಬ್ರಾಳುನು ಫೋಟೋ ತಕ್ಕೊಂಡು ಇಬ್ರಾಳುನು ಹೆಂಗೈದಾರ ತಾಯಿ ಹೆಂಗೇನಿ.
ಹ್ಞೂ ಬೋಲ್ ಚೆನ್ನಾಗಿದ್ದಾರೆ ಅವ್ರು. ಯಾತನು ಯಾತು ಯೋಚನೆ ಮಾಡಲ್ಲ, ಏನಿಲ್ಲ. ಅವ್ರ ಇದನ್ನು ಏನು ಬೇಕಾದನ್ನ ತಕೊಂಡು, ಎಂಥ ಬಟ್ಟೆ ಬೇಕಂತ ತಕೊಂತಾರೆ, ಇಕ್ಕೆಂತಾರೆ, ಎಲ್ಲಿ ಬೇಕಲ್ಲಿ ಹೋಗ್ತಾರೆ. ಹೆಂಗೈದಾರೆ ನೋಡಿ ಇಬ್ರಾಳುನು. ಹೇಳೋ ಕೇಳೋ ಯಾರು ಇಲ್ಲ. ಮಕ್ಕಳು ಮರಿ ಸಾಕಬೇಕು, ಹೆಂಡ್ತಿನ ಸಾಕಬೇಕು, ಏನು ಇಲ್ವಲ್ಲ. ಹೋಗ್ತಾನೆ ಇವನು. ದುಡ್ಡು ಕೈಯಾಗೆಲ್ಲ ದುಡ್ಡಿರ್ತವೆ, ಅದು ಇದು ಬದುಕು ಮಾಡಿ ಹೊಲ್ದಾಗ ದುಡ್ಡು ಬರುತ್ತೆ, ಇಕ್ಕೆಂತಾನೆ ದುಡ್ಡೆಲ್ಲ ಇಕ್ಕೊಂಡು ನಂಗೆ ಏನು ಇದು ಓಡಾಡ್ದಂಗೆ ಆಗುತ್ತೆ. ಹ್ಞೂ ಓ ಇವನು ಎಂತಾನು ಇವನಿದ್ದು ಇನ್ನೂ ಒಂದಿಟ್ಟು ನೆಟ್ಕಿದಿದ್ರೆ ಇವನು ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಎಲ್ಲೇನೆ ಹೆಂಗೈದಾನೆ. ನಾವು ಹೇಳ್ತೀವಮ್ಮ, ಹ್ಞೂ ಸೌರ ಮಾಡಿಸ್ಕೆ ಅಂದರೆ ಏ ಅವಳು ಅದನ್ನ ಪ್ಯಾಸನ್ ನಂಬ್ತಾಳೆ. ಹ್ಞೂ ಏ ಅದು ಪ್ಯಾಸನ್, ನಮ್ಮ ಗಿಣಿರಾಜನ್ ಪ್ಯಾಸನ್ ನಂಬ್ತಾಳೆ. ಹ್ಞೂ ನಾವು ಹೇಳಿರಿ ಅವಳು ಏ ನಮ್ಮ ಗಿಣಿರಾಜ ಪ್ಯಾಸನ್ ಆಗಿರೋದು, ಹ್ಞೂ ಸ್ಟೈಲ್ ಆಗಿದೆಲ್ಲ, ಗಡ್ಡೆ ಮಿಸೆ ಬಿಡೋದು ಇವಾಗೆಲ್ಲ ಸ್ಟೈಲ್ ಪ್ಯಾಸನ್ ಇದೆಲ್ಲ ನಂಬ್ತಾಳೆ <laughs> ಇವಾಗ ಹಂಗೆ. ಹ್ಞೂ ನಿನಗೆ ಇನ್ನೂ ಗೊತ್ತಿಲ್ಲ. ಹ್ಞೂ ಅವ್ರು ಹೆಂಗಿದ್ರ ಅಮ್ಮ ತಾಯಿ ಹೇಳ್ಬಾರ್ದು ಅವ್ರದ್ದು. ನಾವು ದಿನ ನೋಡೋರಿಗೆ ಗೊತ್ತು, ನೀನು ಇವಾಗ ಬಂದಿದ್ದೀಯ, ಏಳು ವರ್ಷ ಆಯ್ತು ಬಿಟ್ಟು. ಅವ್ರೇನು ಎಲ್ಲರೂ ಊರಾಗ ಯಾರಿಗೂ ಅವ್ರೇನು ಹೆದ್ರಿಕೆಮಲ್ಲ, ಯಾರೇನಂತಾರೆ ಯಾರು ಅವ್ರ ತಲೆ ಕೆಡ್ಸಮಲ್ಲ. ಅವ್ರೇನು ಅವ್ರು ಏನು ಎಂಜಾಯ್ ಮಾಡ್ಬೇಕು ಅದನ್ನ ಎಂಜಾಯ್ ಮಾಡ್ತಿರ್ತಾರೆ. ಅವ್ರು ಏನು ತರ್ಬೇಕಂತ ತಂಬ್ತಿರ್ತಾರೆ, ಏನು ತಿನ್ಬೇಕಂತ ತಿಂತಿರ್ತಾರೆ. ಹಂಗೆ ಅವರು. ಹ್ಞೂ ಆತ ತಲೆ ಕೆಡ್ಸಮಲ್ಲ. ಫೋಟೋನವನ್ನ ನನಗೆ ಕಳ್ಸಮ್ಮ, ಹ್ಞೂ ನೋಡ್ತೀನಿ. ಹ್ಞೂ ನೋಡಿಲ್ಲ, ಇಲ್ಲಾಂದ್ರೆ ನನ್ರಾಗೆ ಹೋಗಿ ನೋಡ್ತೀನಿ ತಡಿ. ಫೇಸ್ಬುಕ್ನ ಫ್ರೆಂಡು ತಿರುಗಿ ಫ್ರೆಂಡ್ ರಿಕ್ವೆಸ್ಟ್ ಅವಳು ಏನು ಮಾಡ್ತಾಳೆ ಏನ ಹೆಂಗೆ ಫೋಟೋವನ್ನೆಲ್ಲ ಸ್ಕ್ರೀನ್ಶಾಟ್ ಮಾಡಿ ನನ್ನ ಮೊಬೈಲ್ಗೆ ವಾಟ್ಸಪ್ ಮಾಡಿ ಹೇಳ್ತೀನಿ. ಹ್ಞೂ ನೋಡ್ತೀನಿ ಎಲ್ಲಾನು. ಹ್ಞೂ ಈಗ ಏನು ಮೆರಿತಾ ಇದ್ದಾರೆ ಈಗ, ಅದೇ ದೊಡ್ಡಗ್ರಾಗಿ ಅವ್ರು ಇವ್ರು ಇಬ್ಬರಾಳು ಏನು. ಹ್ಞೂ ಫೋಟೋನ ಕಳಿಸು, ನೋಡ್ತೀನಿ. ನಾನು ನೋಡಿಲ್ಲ ಸರಿಯಾಗಿ, ನನ್ನ ಫೋನಿಗೆ ಕಳಿಸು, ನಂಬರ್ ಹೇಳ್ತೀನಿ. ಸರಿ ಆಯ್ತು ಹೇಳಕ್ಕೆ ಕಳಿಸ್ತೀನಿ, ನಂಬರ್ ಹೇಳು. Nine triple zero eight nine five nine six zero one zero two zero three eight three. ಸರಿ ಆಯ್ತು ಹೇಳಕ್ಕೆ ಕಳಿಸ್ತೀನಿ, ಕಳಿಸ್ತೀನಿ ಹೇಳ್ಬಿಡು. ನಮಗೆ ಕೈಯಾಗ ಗೋವಾಕ್ಕೆ ಹೋಗ್ಬಿಟ್ಟವಳೆ, ಎಲ್ಲನ ಫೋಟೋ ಎಲ್ಲನ ಕಳಿಸ್ಬಿಟ್ಟವಳೆ. ಹ್ಞೂ ಎಲ್ಲ ಫೋಟೋಗಳೆಲ್ಲನ ಹಾಕಿಬಿಟ್ಟವಳೆ ಮೊಬೈಲ್ಗೆಲ್ಲನ. ಇವಾಗ ಹೆಂಡ್ತಿ ಎಲ್ಲಾನು ನೋಡ್ತಾ ಇದ್ದಾಳೆ, ಇವಳೆಲ್ಲ ಚಿನ್ನಮ್ಮ ಎಲ್ಲನ ಫೋಟೋ ಎಲ್ಲ ನೋಡ್ತಾ ಇದ್ದಾರೆ ಎಲ್ಲನ. ಹ್ಞೂ ಫೋಟೋ ಎಲ್ಲ ಹಾಕ್ಬಿಟ್ಟವ್ರೆ ಮೊಬೈಲ್ಗೆ. ಎಲ್ಲ ಗೋವಾಕ್ಕೆ ಹೋಗಿ ಫೋಟೋ ಎಲ್ಲ ಸೆಂಡ್ ಮಾಡಿಬಿಟ್ಟವ್ರೆ. ನೋಡ್ತಾ ಇದ್ದೀನಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.